ಆತ್ಮೀಯ ಸ್ನೇಹಿತರೆ, J S S Spardha career academy YouTube channel ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಅನುಕೂಲವಾಗುವಂತೆ ತರ್ಟಿ ಫೈವ್ ಕನ್ನಡ ಕ್ವಶನ್ಸ್ಗಳನ್ನ ನಾವು ಏನ್ ಮಾಡೋಣ ಅಂದ್ರೆ ಅಧ್ಯಯನ ಮಾಡೋಣ. ಈ ಎಲ್ಲಾ ಪ್ರಶ್ನೆಗಳು ಏನಪ್ಪಾ ಅಂದ್ರ ಇತ್ತೀಚೆಗೆ ನಡೆದಂತ B M T C conductor ಪೋಸ್ಟಿಗೆ communication ಪೇಪರ್ಲಿಂದ ಏನ್ ಮಾಡಿದಪ್ಪ ಅಂದ್ರ ಈ ತರ್ಟಿ ಫೈವ್ ಕ್ವಶನ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು. ಯಾಕೆ ಇವುಗಳನ್ನ ಆಯ್ಕೆ ಮಾಡ್ಕೊಂಡು ಏನಪ್ಪಾ ಅಂದ್ರ ನಿಮಗೆ ನೆಕ್ಸ್ಟ್ ವಿಲೇಜ್ ಅಕೌಂಟೆಂಟ್ ಇರ್ತಲ್ಲ, ಅವರು ಸಹ ಏನ್ ಮಾಡ್ತಾರಪ್ಪ ಅಂದ್ರ ಕಮ್ಯುನಿಕೇಶನ್ ಪೇಪರ್ ಅನ್ನ ಬರೀತಿರ್ತೀರಿ. ಅಲ್ಲಿ ತರ್ಟಿ ಫೈವ್ ಕ್ವಶನ್ಸ್ ಗಳು ಬರ್ತಾವ. ಸಮ್ ಟೈಮ್ಸ್ ಏನಾಗ್ತದಪ್ಪ ಅಂದ್ರ ಕ್ವಶನ್ಸ್ ಗಳು ರಿಪೀಟ್ ಆಗುವಂತ ಸಂಭವ ಇರ್ತದ. ಅದಕ್ಕಿಂತ ಹೆಚ್ಚಿಂದ ಏನಪ್ಪಾ ಅಂದ್ರ ಆಲ್ರೆಡಿ ನೀವು ವಿಲೇಜ್ ಅಕೌಂಟೆಂಟ್ ತಯಾರಿಯನ್ನ ನಡೆಸಿರ್ತೀರಿ. ಆಲ್ಮೋಸ್ಟ್ ಆಲ್ ಸಿಲೆಬಸ್ ಸಹ ಏನಪ್ಪಾ ಅಂದ್ರ ನಾ ಅನ್ಕೊಂಡ ಪ್ರಕಾರ ನೀವೆಲ್ಲರೂ ಮುಗಿಸಿದ್ರಿ. ಬಟ್ ಈ ಕ್ವಶನ್ ಪೇಪರ್ ನಾವು ಬಿಡಿಸೋದ್ರಿಂದ ಅಥವಾ ನೋಡೋದ್ರಿಂದ ನಿಮಗೆ ಏನಾಗ್ತದಪ್ಪ ಅಂದ್ರ ಯಾವ ವಿಷಯ ಕವರ್ ಆಗಿಲ್ಲ, ನಾ ಇನ್ನು ಯಾವ ವಿಷಯದಾಗ ನನಗ ಇನ್ನೂ ಓದ್ಬೇಕು ಅನಿಸ್ತದಲ್ಲ, ಅಂದ್ರೆ ಯಾವ ವಿಷಯ ಓದ್ಬೇಕಂತ ಏನಪ್ಪಾ ಅಂದ್ರ ನಿಮಗ ಅನಿಸ್ತಿರ್ತದ. ಆ ದೃಷ್ಟಿಯಿಂದ ಏನ್ ಮಾಡಪ್ಪ ಅಂದ್ರ ನೇರವಾಗಿ ಆನ್ಸರ್ ಮತ್ತ ಏನಾದ್ರೂ ವಿಶೇಷ ಇತ್ತಪ್ಪ ಅಂದ್ರ ಅದ್ರ ಬಗ್ಗೆ ನಾ ಏನ್ ಮಾಡ್ತೀನಪ್ಪ ಅಂದ್ರೆ ಇವತ್ತು ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ ನೋಡ್ರಿ. ಅದರಲ್ಲಿ ಒಂದನೇ ಪ್ರಶ್ನೆ ಬಹಳ ಈಜಿ ಅದ, ಬಹಳ ಏನ್ ಟಫ್ ಇಲ್ಲ, ಬಹಳ ಈಜಿ ಅದ. ಜಸ್ಟ್ ನೀವ್ ಏನ್ ಮಾಡ್ರಪ್ಪ ಅಂದ್ರ ಆನ್ಸರ್ ಅನ್ನ ಮಾರ್ಕ್ ಮಾಡ್ಕೊಂತ ಹೋಗೋಣ. ಆಲ್ರೆಡಿ ನೀವೇನಪ್ಪ ಅಂದ್ರ ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಪರೀಕ್ಷೆ ಬರ್ದು ಬಂದಿದ್ದೀರಿ. ಅದರಲ್ಲಿ ಇದೇ ಮಾದರಿ ಕ್ವಶನ್ ಕೇಳಿದ್ದ. ಅಂದ್ರ ಮೊದಲು ಬಿ ಎಂ ಟಿ ಸಿ ನಡೀತು, ಆಮೇಲೆ ಏನಪ್ಪಾ ಅಂದ್ರೆ ವಿಲೇಜ್ ಅಕೌಂಟೆಂಟ್ ನಡೀತು. ಈ ರೀತಿಯಾಗಿ ನೀವು ಇದನ್ನ ನೋಡ್ಕೊಂಡ್ರ ಅಂದ್ರ ಯಾವ ರೀತಿ ಪರೀಕ್ಷೆಗೆ ಅನುಕೂಲ ಆಗ್ತದ ಮತ್ ನಾವ್ ಯಾವ ರೀತಿಯಾಗಿ ತಯಾರಿ ನಡೆಸ್ಬೇಕು ಅನ್ನೋದು ನಿಮ್ಗೆ ಏನಪ್ಪಾ ಅಂದ್ರ ಆಟೋಮೆಟಿಕ್ ಆಗಿ ಗೊತ್ತಾಗ್ತದ. ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರ ನಾನು ಇವತ್ತು ಈ ಪ್ರಶ್ನೆ ಪತ್ರಿಕೆನ ಆಯ್ಕೆ ಮಾಡ್ಕೊಂಡಿನಿ. ಅದು ವಿಶೇಷವಾಗಿ ಏನಪ್ಪಾ ಅಂದ್ರ ಗ್ರಾಮ ಲೆಕ್ಕಾಧಿಕಾರಿ ಎಂದ ಮುಂದ್ ಬರುವಂತ ಕಮ್ಯುನಿಕೇಶನ್ ಪೇಪರ್ಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಏನಪ್ಪಾ ಅಂದ್ರ ಇವತ್ತಿನ ತರ್ಟಿ ಫೈವ್ ಕ್ವಶನ್ಸ್ ಗಳನ್ನ ಏನ್ ಮಾಡಿನಪ್ಪ ಅಂದ್ರ ಆಯ್ಕೆ ಮಾಡ್ಕೊಂಡಿನಿ. ನೆಕ್ಸ್ಟ್ ಪಿ ಡಿ ಒ ಬರ್ತೈತಿ, ಏನ್ ಬರ್ತದ ಪಿ ಡಿ ಒ ಎಕ್ಸಾಮು ಬರ್ತದ. ನೆಕ್ಸ್ಟ್ ಆ ಕೃಷಿ ಇಲಾಖೆ ಒಳಗೂ ಸಹ ಏನಪ್ಪಾ ಅಂದ್ರ ಈಗ K P S K P S C ಏನ್ ಮಾಡಿದಪ್ಪ ಅಂದ್ರ ಕಾಲ್ಫರ್ ಮಾಡಿದ. ಅಲ್ಲಿನೂ ಕಡ್ಡಾಯ ಕನ್ನಡ ಪರೀಕ್ಷೆ ಏನ್ ಮಾಡ್ತಪ್ಪ ಅಂದ್ರ ಅವ್ರು ನಡ್ಸ ನಡೆಸ್ತೀವಿ ಅಂತಾನೆ ಹೇಳಿದಾರ. ಆ ಪರೀಕ್ಷೆಗೆ ಅನುಕೂಲ ಅಂತ ಸಾಕಷ್ಟು ಪರೀಕ್ಷೆಗಳು ಏನಪ್ಪಾ ಅಂದ್ರ ಅನುಕೂಲ ಆಗ್ತಾವ. ನೆಕ್ಸ್ಟ್ ಒಂದಿಷ್ಟು ಆ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವಂತ ಅಭ್ಯರ್ಥಿಗಳನ್ನ ನಾವೊಂದು ಕಿವಿ ಮಾತು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರ ನೀವು ಓದುತ್ತಿರುವಂತ ವಿಷಯದ ಮೇಲೆ ಜಾಸ್ತಿ ಏನ್ ಮಾಡಿದಪ್ಪ ಅಂದ್ರ ಗ್ರಿಪ್ ಆಗಿರ್ಲಿ, ಅಂದ್ರ ಡೀಪ್ ಆಗಿ ಓದ್ಕೋರಿ. ಈಗ ಇತ್ತೀಚೆಗೆ ಏನ್ ಆಗಾಕುಂತವಪ್ಪ ಅಂದ್ರ ಎಲ್ಲವೂ ಏನಾಗತ್ತ ಅಂದ್ರೆ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಪೇಪರ್ ಬರಾಕುಂತವ. ಅಂದ್ರೆ ಸ್ಟೇಟ್ಮೆಂಟ್ ವೈಸ್ ಏನಪ್ಪಾ ಅಂದ್ರ ಕ್ವಶನ್ಸ್ ರೈಸ್ ಆಗುತ್ತೆ. ನಿನ್ನೆ ಪಿ ಎಸ್ ಐ ಪರೀಕ್ಷೆ ನೋಡ್ರಿ ಅಂದ್ರೆ ಕ್ವಶನ್ ಪೇಪರ್ ಅನ್ನು ನೋಡಿರ್ಬೋದು, ಎಲ್ಲವೂ ಏನಾಗಿದಪ್ಪ ಅಂದ್ರ ಆ ಸ್ಟೇಟ್ಮೆಂಟ್ ವೈಸ್ ಏನ್ ಬಂದಿದಪ್ಪ ಅಂದ್ರೆ ಇದು ಯಾವ ರೀತಿ ಆಗಿತ್ತಪ್ಪ ಅಂದ್ರ ಮಿನಿ ನೋಡ್ರಿ, ಇದು ಯಾವ ರೀತಿ ಆಗಿತ್ತಂದ್ರ mini U P S C ಪರೀಕ್ಷೆ ಅಂತ ಏನ್ ಮಾಡ್ಬೋದಪ್ಪ ಅಂದ್ರೆ ಇದು ಕರಿಬೋದು. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ಕ್ವಶನ್ ಪೇಪರ್ ಡಿಗ್ರಿ ಲೆವೆಲ್ ಅಭ್ಯರ್ಥಿಗಳಿಗೆ ಏನ್ ಅಡ್ಡೆ ಇಲ್ಲ, ಓದೋರು ಏನ್ ಮಾಡ್ತಾರಪ್ಪ ಅಂದ್ರೆ ಬರ್ದೇ ಬರೀತಾರ ಅವ್ರು. ಎಷ್ಟೇ ಕ್ವಶನ್ ಪೇಪರ್ ಟಫ್ ಬಂದ್ರು ಸಹ ಏನ್ ಮಾಡ್ತಾರ ಬರೀತಾರ. ಈಗ ನಾವ್ ಏನ್ ಮಾಡೋಣಪ್ಪ ಅಂದ್ರ ಕ್ವಶನ್ಸ್ ಗಳು ಸ್ಟಾರ್ಟ್ ಮಾಡೋಣ ನೋಡ್ರಿ.
ಆತ ಕನ್ನಡ ಅಂಕಿಗಳು ಕೊಟ್ಟಿದ್ದಾನೆ, ಅವುಗಳನ್ನ ಇಂಗ್ಲಿಷ್ ಒಳಗೆ ನಾವು ಬರಿಬೇಕು. ಹತ್ತು ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು ಕೊಟ್ಟಿದ್ದಾನ. ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಬಿ ಆಪ್ಷನ್ ಏನಪ್ಪ ಅಂದ್ರೆ ರೈಟ್ ಆನ್ಸರ್. ಆಲ್ರೆಡಿ ಹೆಂಗ್ ಬರಿಬೇಕಂದ್ರೆ ಆಲ್ರೆಡಿ ಹಿಂದಿನ ವಿಡಿಯೋದಾಗ ನಿಮ್ಗೆ ಹೇಳಿದೀನಿ. ಆ ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಪರೀಕ್ಷೆ ಒಳಗೆ ಇದನ್ನ ಯಾವ ರೀತಿ ಕೊಡ್ತಾನೆ, ಅದನ್ನ ಯಾವ ರೀತಿಯಾಗಿ ಬರೀಬೇಕು, ನೀವು ಪ್ರಾಕ್ಟೀಸ್ ಮಾಡ್ರಿ ಅಂತ ಸಹ ಏನ್ ಮಾಡಿದ್ರಪ್ಪ ಅಂತ ಹೇಳಿದೀನಿ. ಪದೇ ಪದೇ ಒಂದೇ ವಿಷಯದ ಬಗ್ಗೆ ಮಾತಾಡೋದು ಬೇಡ. ನಮಗೇನಪ್ಪ ಅಂದ್ರೆ ಎಕ್ಸಾಮ್ಗೆ ಯಾವ್ದು ಇಂಪಾರ್ಟೆಂಟ್ ಆಗ್ತಾವಲ್ಲ ಅದ್ರ ಬಗ್ಗೆ ಮಾತ್ರ ನಾವ್ ಏನ್ ಮಾಡೋಣಪ್ಪ ಅಂದ್ರೆ ಡಿಸ್ಕಸ್ ಮಾಡೋಣ. ನೋಡ್ರಿ, ಎರಡನೇ ಪ್ರಶ್ನೆ, ರನ್ನನ್ನು ಶಕ್ತಿ ಕವಿ ಎಂದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಕುವೆಂಪು. ಕುವೆಂಪು ಅವ್ರು ಏನಪ್ಪಾ ಅಂದ್ರ ರನ್ನನ್ನು ಏನಂತ ಕರೆದ್ರಪ್ಪ ಅಂದ್ರ ಶಕ್ತಿ ಕವಿ ಅಂತ ಕರೆದ್ರು. ಏನ್ ಕರೆದ್ರು? ಶಕ್ತಿ ಕವಿ ಅಂತ ಕರೆದ್ರು. ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ, ಕನ್ನಡ ಭಾಷೆಗೆ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾರು ತಗೊಂಡ್ರಪ್ಪ ಅಂದ್ರ ಕುವೆಂಪು ಅವ್ರು ತಗೊಂಡ್ರು. ಯಾರು ತಗೊಂಡ್ರು? ಕುವೆಂಪು ಅವ್ರು ತಗೊಂಡ್ರು. ಯಾವ ವರ್ಷ ತಗೊಂಡ್ರಪ್ಪ ಅಂದ್ರ ಸಾವಿರದ ಒಂಬೈನೂರ ಅರವತ್ತೇಳರ ತಗೋತಾರ. ಎಷ್ಟು ತಗೋತಾರ? ಸಾವಿರದ ಒಂಬೈನೂರ ಅರವತ್ತೇಳರು ಏನಪ್ಪಾ ಅಂದ್ರ ತಗೋತಾರ. ನೆಕ್ಸ್ಟ್ ಎರಡನೇದರ ಯಾರು ತಗೋತಾರಪ್ಪ ಅಂದ್ರ ದರಾ ಬೇಂದ್ರೆ ತಗೋತಾರ. ಎರಡನೇದು ದರಾ ಬೇಂದ್ರೆ ಅವ್ರು ತಗೋತಾರ. ನೆಕ್ಸ್ಟ್ ಮೂರನೇದು ಯಾರಪ್ಪ ಅಂದ್ರ ಶಿವರಾಮ್ ಕಾರಂತ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ತಗೋತಾರ. ನೆಕ್ಸ್ಟ್ ದೇಶದಲ್ಲೇ ದೇಶದಲ್ಲೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೂರನೇ ವ್ಯಕ್ತಿ ಯಾರಪ್ಪ ಅಂದ್ರ ಕುವೆಂಪು ಅವ್ರು ಆಗ್ತಾರೆ. ಎಷ್ಟನೇ ವ್ಯಕ್ತಿ ಆಗ್ತಾರೆ ಇವರು ದೇಶದಲ್ಲಿ ಅಂದ್ರ ಮೂರನೇ ವ್ಯಕ್ತಿ, ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ ಒಬ್ಬ ಅಂದ್ರ ಮೊದಲನೇ ವ್ಯಕ್ತಿ ಆಗ್ತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಮೇಲಿನ ನಾಣ್ಣುಡಿಯಲ್ಲಿ ಬಳಸಿರುವ ಅಲಂಕಾರ ಯಾವುದು? ಇದಕ್ಕ ಸರಿಯಾದ ಉತ್ತರ ಏನಪ್ಪ ಅಂದ್ರ ದೃಷ್ಟಾಂತ ಅಲಂಕಾರ. ಇಲ್ಲಿ ಫೋರ್ತ್ ಆಪ್ಷನ್ಸ್ ಇದೆಯಲ್ಲ, ಇದು ಏನಪ್ಪಾ ಅಂದ್ರ ಸರಿಯಾದ ಉತ್ತರ ಆಗ್ತದೆ. ಇನ್ನೊಂದು ನೀವ್ ಏನ್ ನೆನಪಿಟ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಮಸ್ಟ್ ಅಂಡ್ should be ನೀವು ಏನ್ ನೆನಪಿಟ್ಕೋಬೇಕಪ್ಪ ಅಂದ್ರ ಯಾವುದೇ ಗಾದೆ ಮಾತು ಬರ್ಲಿ, ಕೊಟ್ಟಂತ ಯಾವುದೇ ಗಾದೆ ಮಾತು ಬರ್ಲಿ, ಆಲ್ಮೋಸ್ಟ್ ಆಲ್ ಅದು ಏನಾಗಿರ್ತಪ್ಪ ಅಂದ್ರ ದೃಷ್ಟಾಂತ ಅಲಂಕಾರ ಆಗಿರ್ತದ. ಬೇಕಾದ ಗಾದೆ ಮಾತು ಬಂದ್ರು ನೀವ್ ಏನ್ ಮಾಡ್ರಪ್ಪ ಅಂದ್ರ ದೃಷ್ಟಾಂತ ಅಲಂಕಾರ ಏನಪ್ಪಾ ಅಂದ್ರ ಹಾಕ್ಬರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ, ನಾಲ್ಕನೇ ಪ್ರಶ್ನೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು. ಈ ಹೇಳಿಕೆಯನ್ನು ಯಾವ ಲೇಖಕ ತಮ್ಮ ಕೃತಿಯಲ್ಲಿ ಹೇಳಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ದೇವನೂರ್ ಮಹಾದೇವ. ಯಾರು? ದೇವನೂರ್ ಮಹಾದೇವ ಏನಪ್ಪಾ ಅಂದ್ರ ಎದೆಗೆ ಬಿದ್ದ ಅಕ್ಷರ ಅಂತ ಏನ್ ಮಾಡುವ ಒಂದು ಪುಸ್ತಕನೇ ಬರ್ದಾರ. ಆ ಪುಸ್ತಕದೊಳಗೆ ಏನ್ ಮಾಡಿದಾರಪ್ಪ ಅಂದ್ರೆ ಇವರು ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೆ ಕೊಡುತ್ತದೆ. ನೀವಾದ್ರೂ ಅಷ್ಟೇ, ನೀವು ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿ ನಡೆಸ್ತಿದ್ರಲ್ಲ, ಅವತ್ತು ನೀವು ಏನಾದ್ರು ಪ್ರಾಂಪ್ಟ್ ಆಗಿ ಅದು ಓದಿದ್ರಂದ್ರ ಅದು ಒಂದಲ್ಲ ಒಂದು ದಿನ ನಮ್ಗೆ ಏನಾಗ್ತದಪ್ಪ ಅನ್ನೋದು ಫಲ ಕೊಟ್ಟೆ ಕೊಡ್ತದ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ, ಪಾಠ ಕಲಿಯಲು ಶಾಲೆಗೆ ವಿದ್ಯಾರ್ಥಿಗಳು ಹೋದರು. ಈ ವಾಕ್ಯವನ್ನು ಕ್ರಮಬದ್ಧವಾಗಿ ಜೋಡಿಸಿರಿ. ನೋಡ್ರಿ, ನೀವು ಯಾವುದೇ ಒಂದು ವಾಕ್ಯವನ್ನು ಮಾಡ್ಬೇಕಾಗಿತ್ತಂದ್ರ ಮೊದಲು ಏನ್ ಮಾಡ್ಬೇಕಂದ್ರ ಕರ್ತೃ ಪದವನ್ನು ನೋಡ್ಬೇಕು, ಆಮೇಲೆ ಲಾಸ್ಟಿಗೆ ಏನಪ್ಪಾ ಅಂದ್ರ ಕ್ರಿಯಾ ಪದವನ್ನು ನೋಡ್ಬೇಕು. ಇವೆರಡು ನೋಡಿದನಂದ್ರ ಇಂಥ ವಾಕ್ಯಗಳ ನಿಮಗೆ ಏನಪ್ಪಾ ಅಂದ್ರ ಜೋಡಿಸೋದಕ್ಕೆ ಏನಪ್ಪಾ ಅಂದ್ರ ಈಸಿ ಆಗ್ತದೆ. ನೋಡ್ರಿ, ಮೊದಲು ಇಲ್ಲಿ ಏನಪ್ಪಾ ಅಂದ್ರ ಕರ್ತೃ, ಇಲ್ಲಿ ಕರ್ತೃಪದ ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಐತಿ ಕರ್ತೃ ಕರ್ತೃಪದ ಅದ. ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂದ್ರ ಕ್ರಿಯೆ ಪದ. ನೋಡ್ರಿ, ವಿದ್ಯಾರ್ಥಿಗಳು ಪಾಠ ಕಲಿಯಲು ನೋಡ್ರಿ. ಹ್ಮ್ ನೋಡ್ರಿ, ವಿದ್ಯಾರ್ಥಿಗಳು ಪಾಠ ಕಲಿಯಲು ಶಾಲೆಗೆ ಹೋದರು. ಎಲ್ಲಿಗೆ ಹೋದ್ರು ಅವರು? ಶಾಲೆಗೆ ಹೋದ್ರು. ಇಲ್ಲಿ ಫೋರ್ತ್ ಆಪ್ಷನ್ಸ್ ಇದೆಯಲ್ಲ, ಅದು ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ನೋಡ್ರಿ, ಕ್ರಿಯೆಪದ ಎಲ್ಲದರಲ್ಲಿ ಕೊಟ್ಟಿದ್ದಾನೆ. ನೆಕ್ಸ್ಟ್ ನೀವು ಮೊದಲು ಕರ್ತೃಪದ ಕಂಡುಹಿಡಿಬೇಕು, ಆಮೇಲೆ ಕ್ರಿಯೆಪದ. ಇದನ್ನ ಕಂಡುಹಿಡಿದಂದ್ರೆ ನಿಮಗೆ ವಾಕ್ಯವನ್ನ ಜೋಡಿಸೋದು ಏನಾಗ್ತದಪ್ಪ ಅಂದ್ರೆ ಈಜಿ ಆಗ್ತದ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಂಗ್ಲಿಷ್ ವರ್ಷನ್ ಕ್ವಶನ್ಸ್ ಗಳದಾವ. ಹ್ಮ್ ಇಲ್ಲಿ ಬಂತು ನಲ್ವತ್ತೊಂದನೇ ಪ್ರಶ್ನೆ ನೋಡ್ರಿ, ಅನ್ನದ ದಾರಿ ಈ ನುಡಿಗಟ್ಟಿನ ಅರ್ಥವೇನು? ನೋಡ್ರಿ, ಅನ್ನದ ದಾರಿ ಅಂದ್ರೆ ಏನಪ್ಪಾ ಅಂದ್ರ ಬದುಕುವ ಮಾರ್ಗ. ಅನ್ನದ ದಾರಿ ಈ ಇದರ ನುಡಿಗಟ್ಟಿನ ಅರ್ಥ ಏನಪ್ಪಾ ಅಂದ್ರ ಬದುಕುವ ಮಾರ್ಗ ಅಂತ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ವಂದಿಸಿ ಬರೆಯಿರಿ. ನೋಡ್ರಿ, ವಂದಿಸಿ ಬರೀರಿ ಅಂತ ಕೇಳಿದ, ವಂದಿಸಿ ಬರೆಯಿರಿ. ನೋಡ್ರಿ, ಕನ್ನಡಿ ಒಳಗಿನ ಗಂಟು ಅಲಭ್ಯವಾದಿದ್ದು. ನೀವು ಕನ್ನಡಿ ಒಳಗಿರುವಂತ ಗಂಟು ನಮ್ಗೆ ಏನಾಗಂಗಿಲ್ಲಪ್ಪ ಅಂದ್ರ ಸಿಗಂಗಿಲ್ಲ. ಹಲ್ಕಿಸಿ, ಹಲ್ಕಿಸಿ ಅಂದ್ರೆ ಏನಪ್ಪಾ ಅಂದ್ರ ಪೆಚ್ಚಾಗು. ನೆಕ್ಸ್ಟ್ ಕಾಡು ಪಾಲಾಗು ಅಂದ್ರ ಪರದೇಶಿ ಆಗು. ಕಾಲು ಕಾಡು ಪಾಲಾಗಂದ್ರೆ ಏನಪ್ಪಾ ಅಂದ್ರ ಪರದೇಶ ಆಗಿ. ಹೊಟ್ಟೆ ಉರಿ ಅಂದ್ರೆ ಏನಪ್ಪಾ ಅಂದ್ರ ಮತ್ಸರ ಪಡುವುದು ಮತ್ತೆ ಅಸೂಯೆ ಪಡುವುದು. ಏನ್ ಪಡುವುದು? ಅಸೂಯೆ ಏನಪ್ಪಾ ಅಂದ್ರ ಪಡುವುದು. ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಇಲ್ಲಿ ಎ ಆಪ್ಷನ್ಸ್ ಇದಲ್ಲ, ಇದು ಏನಪ್ಪಾ ಅಂದ್ರ ರೈಟ್, ಸಾರಿ ಎ ಎರಡು ಕಡೆ ಅದ, ಇಲ್ಲಿ ಫೋರ್ತ್ ಅದ ಥರ್ಡ್ ಅನ್ನದ ಹಲ್ಕಿಸಿ, ಸಾರಿ ಹ್ಮ್ ಒಂದೇದು ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ನಲವತ್ತ್ ಮೂರನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಪದಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲೊಂದ್ ಸ್ವಲ್ಪ ವಿಶೇಷ ಕೊಟ್ಟಿದ್ದಾನ. ನಾವು ಸಮಾಸಗಳನ್ನ ಅಧ್ಯಯನ ಮಾಡ್ತೀವಿ. ಒಟ್ಟಾರೆ ಏನಪ್ಪಾ ಅಂದ್ರೆ ಎಂಟು ಸಮಾಸಗಳು ಬರ್ತಾವ, ಪ್ರಮುಖವಾಗಿ ಬರುವಂತವು ಎಂಟು ಸಮಾಸಗಳು ಬರ್ತಾವ. ಅಂದ್ರ ಇಲ್ಲಿ ತತ್ಪುರುಷಕ್ಕೆ ಸಮಾಸಕ್ಕೆ ಸಂಬಂಧಪಟ್ಟಂತೆ ಏನಪ್ಪಾ ಅಂದ್ರ ಸಪ್ತಮಿ ಸತ್ ತತ್ಪುರುಷ ಸಮಾಸ, ತೃತೀಯ ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ ಸಮಾಸ, ಚತುರ್ಥಿ ತತ್ಪುರುಷ ಸಮಾಸ ಅಂತ ಕೊಟ್ಟನ. ಇದು ಸ್ವಲ್ಪ ಓದ್ಲಾರ ಏನಪ್ಪಾ ಇದೇನಪ್ಪಾ ಈ ತರ ಕೊಟ್ಟನ, ಬರೇ ನಾ ಏನ್ ಮಾಡಿದೆಪ್ಪ ಅಂದ್ರ ತತ್ಪುರುಷ ಸಮಾಸವನ್ನ ಮಾತ್ರ ನೋಡಿದ್ದೆ, ಆದ್ರೆ ಇದೇ ಇಲ್ಲಿ ತಂದು ಮರೆ ಅಂತ ಅನಿಸ್ತದ. ಆದ್ರೆ ಇದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಇಲ್ಲಿ ಎ ಆಪ್ಷನ್ ತಗೋರಿ, ಕವಿ ವಂದಿತ ಅಂತದ. ಏನದಲ್ಲಿ ಕವಿ ವಂದಿತದ. ಈ ಪದನ ಹೆಂಗ್ ಬಿಡಿಸ್ಬೇಕಪ್ಪ ಅಂದ್ರ ಕವಿಗಳಿಂದ, ಯಾವ್ದ್ರಿಂದ? ಕವಿಗಳಿಂದ ಅಧಿಕ್ ವಂದಿತ. ಏನು ಕವಿಗಳಿಂದ ಅಧಿಕ್ ವಂದಿತ, ಇದೇನಾಗ್ತದಪ್ಪ ಅಂದ್ರ ಕವಿ ವಂದಿತ ಆಗ್ತದೆ. ಇಲ್ಲಿ ನೋಡ್ರಿ, ಇಂದ ಅಂತ ಐತ್ ನೋಡ್ರಿ. ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಬಂದದ? ಇಂದ ಬಂದ್ರ ನಾವ್ ಏನಾಗ್ಬೇಕು? ತೃತೀಯ ತಗೋಬೇಕು. ಇಂದ ಅಂತ ಬಂದಿತ್ತಂದ್ರ ಅಂದ್ರ ಇಲ್ಲಿ ಸಪ್ತಮಿ ತತ್ಪುರುಷ ಸಮಾಸ, ತೃತೀಯ ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ ಸಮಾಸ, ಚತುರ್ಥಿ. ಇಲ್ಲಿ ಏನ್ ನೋಡ್ಬೇಕಂದ್ರ ಪೂರ್ವ ಪದ ನೋಡ್ಬೇಕು. ಯಾವ ಪದ ನೋಡ್ಬೇಕು? ಪೂರ್ವ ಪದ ನೋಡಿದಾಗ ಅಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಬಂದಿರ್ತದ ಆ ವಿಭಕ್ತಿ ಪ್ರತ್ಯಯದ ತತ್ಪುರುಷ ಸಮಾಸ ಏನಪ್ಪ ಅಂದ್ರ ಅದು ಆಗ್ತದ. ನೋಡ್ರಿ, ಕವಿ ವಂದಿತ ಇದೇನಪ್ಪ ಅಂದ್ರ ತೃತೀಯ ವಿಭಕ್ತಿ ಏನಪ್ಪ ಅಂದ್ರ ಆ ವಿಭಕ್ತಿ ಪ್ರತ್ಯಯ ಬಂದದ. ಹಾಗಾಗಿ ಒಂದನೇದಕ್ಕೆ ಏನಾಗ್ತದಪ್ಪ ಅಂದ್ರ ತೃತೀಯ ತತ್ಪುರುಷ ಸಮಾಸ ಆಗ್ತದೆ. ನೆಕ್ಸ್ಟ್ ಇನ್ನ ಬಿ ಆಪ್ಷನ್ ನೋಡ್ರಿ, ಅಗಲಿನಲ್ಲಿ ಯಾವನಲ್ಲಿ ಅಗಲಿನಲ್ಲಿ ಅದಿ ಕನಸು, ಅಗಲ ಕನಸು. ನೋಡ್ರಿ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಬಂದದ? ಅಲ್ಲಿ ವಿಭಕ್ತಿ ಪ್ರತ್ಯಯ ಬಂದದ. ಅಲ್ಲಿ ಅಂದ್ರೆ ಯಾವ್ದು ಬರ್ತದಪ್ಪ ಅಂದ್ರ ಸಪ್ತಮಿ ಬರ್ತದ. ಯಾವ್ದು ಬರ್ತದ? ಸಪ್ತಮಿ ತತ್ಪುರುಷ ಸಮಾಸ ಬರ್ತದ. ನೆಕ್ಸ್ಟ್ ತೇರು ಮರ, ಸಿ ಆಪ್ಷನ್ಸ್ ನೋಡ್ರಿ, ತೇರು ಮರ. ಇದನ್ನ ಹೆಂಗ್ ಬಿಡಿಸ್ಬೇಕಪ್ಪ ಅಂದ್ರ ತೆರಿಗೆ ಅಧಿಕ್ ಮರ. ಏನಪ್ಪ ಅಂದ್ರ ತೆರಿಗೆ ಅಧಿಕ್ ಮರ. ಇದು ಏನಾಗ್ತದಪ್ಪ ಅಂದ್ರ ಗೆ. ನೋಡ್ರಿ ಇಲ್ಲಿ ಗೆ ಬಂದೈತಿ, ಗೆ ಬಂದಂದ್ರೆ ಇದು ಏನಾಗ್ತದಪ್ಪ ಅಂದ್ರ ಚತುರ್ಥಿ ಆಗ್ತದೆ. ಏನಾಗ್ತದ? ಚತುರ್ಥಿ ಆಗ್ತದೆ. ನೆಕ್ಸ್ಟ್ ಡಿ ಆಪ್ಷನ್ ನೋಡ್ರಿ, ಇಲ್ಲೇ ಬರಿತೀನಿ ನೋಡ್ರಿ, ಡಿ ಆಪ್ಷನ್ ನೋಡ್ರಿ, ದನದ ಅಧಿಕ ರಕ್ಷಣೆ. ಏನ? ದನದ ಅಧಿಕ ರಕ್ಷಣೆ. ಇಲ್ಲಿ ದನದ ಅನ್ನೋದು ಏನಪ್ಪಾ ಅಂದ್ರ ಹ ಪ್ರತ್ಯಯ ಬಂದದ. ಹ ಅಂದ್ರೆ ಏನಪ್ಪಾ ಅಂದ್ರ ಷಷ್ಠಿ ಆಗ್ತದೆ. ಏನಾಗ್ತದ? ಷಷ್ಠಿ ಆಗ್ತದೆ. ಇದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕನ್ನೋದು ಏನಪ್ಪಾ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತದ. ಆನ್ಸರ್ ನೋಡ್ರಿ, ಎ ಆಪ್ಷನ್ಸ್ ಎರಡ್ ಅದ, ಎರಡು ಏನಪ್ಪಾ ಅಂದ್ರೆ ಇಲ್ಲಿನದ ಇಲ್ಲಿನದ. ನೆಕ್ಸ್ಟ್ ಅಗಲಗನಸು ಒಂದದ. ಹ್ಮ್ ಅಗಲಗನಸು ಏನಪ್ಪಾ ಅಂದ್ರೆ ಇಲ್ಲಿ ಅದ ನೋಡ್ರಿ. ಬಿ ಏನಪ್ಪಾ ಅಂದ್ರ ಒಂದದ. ನೆಕ್ಸ್ಟ್ ಸಿ ಏನಪ್ಪಾ ಅಂದ್ರ ನಾಲ್ಕು. ಇದು ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಫೋರ್ತ್ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ನೋಡ್ರಿ ನಲವತ್ನಾಲ್ಕನೇ ಪ್ರಶ್ನೆ, ಭಾರತ ಸಿಂಧೂ ರೇಷ್ಮೆ ಇದು ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರಿದೆ? ನೋಡ್ರಿ ಈ ಭಾರತ ಸಿಂಧೂ ರೇಷ್ಮೆ ಅನ್ನೋದು ಏನಪ್ಪಾ ಅಂದ್ರ ಒಂದು ಮಹಾಕಾವ್ಯವಾಗಿದೆ. ಇದು ಏನಾಗ್ಯದ? ಮಹಾಕಾವ್ಯ ಆಗ್ಯದ. ಇದನ್ನ ಯಾರು ಬರ್ದ್ರಪ್ಪ ಅಂದ್ರ ವಿಕೃ ಗೋಕಾಕ್. ಈ ಕೃತಿ ಅಂದ್ರ ಭಾರತ ಸಿಂಧೂ ರೇಷ್ಮೆಯನ್ನು ಯಾರು ಬರ್ದ್ರಪ್ಪ ಅಂದ್ರ ವಿಕೃ ಗೋಕಾಕ್ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಬರ್ದ್ರು. ಈ ವಿಕೃ ಗೋಕಾಕ್ ಅವರ ಕಾವ್ಯನಾಮ ಏನಪ್ಪಾ ಅಂದ್ರ ವಿನಾಯಕ ಅಂತ ಬರ್ತದ. ಕಾವ್ಯನಾಮ ಏನ್ ಬರ್ತದಪ್ಪ ಅಂದ್ರ ವಿನಾಯಕ ಬರ್ತದ. ಇದು ಏನಪ್ಪಾ ಅಂದ್ರ ಈ ಭಾರತ ಸಿಂಧೂ ರೇಷ್ಮೆಗೆ ಏನ್ ಮಾಡಿದಂದ್ರ ಭಾರತ ರತ್ನ ಪ್ರಶಸ್ತಿ ಸಿಕ್ಕದ. ಯಾವ ಪ್ರಶಸ್ತಿ ಸಿಕ್ಕದ? ಇದು ಭಾರತ ರತ್ನ ಪ್ರಶಸ್ತಿ ಏನ್ ಮಾಡಿದಪ್ಪ ಅಂದ್ರ ಸಿಕ್ಕದ. ಈ ಭಾರತ ರತ್ನ ಸಾರಿ ಭಾರತ ರತ್ನ ಅಲ್ಲ, ಜ್ಞಾನಪೀಠ ಪ್ರಶಸ್ತಿ ಸಿಕ್ಕದ. ಜ್ಞಾನಪೀಠ ಪ್ರಶಸ್ತಿ ಸಿಕ್ಕದ. ಈ ಜ್ಞಾನಪೀಠ ಪ್ರಶಸ್ತಿನ ಯಾವಾಗ ಸ್ಥಾಪನೆ ಮಾಡಿದ್ರಪ್ಪ ಅಂದ್ರ ಸಾವಿರದ ಒಂಬೈನೂರ ಅರವತ್ತೊಂದರೊಳಗೆ ಇದನ್ನ ಸ್ಥಾಪನೆ ಮಾಡ್ತಾರ. ಸಾವಿರದ ಒಂಬೈನೂರ ಅರವತ್ತೈದರೊಳಗೆ ಏನಪ್ಪಾ ಅಂದ್ರೆ ಇದನ್ನ ಈ ಪ್ರಶಸ್ತಿನ ಕೊಡೋದಕ್ಕ ಪ್ರಾರಂಭ ಮಾಡ್ತಾರೆ. ಈ ಪ್ರಶಸ್ತಿ ಪ್ರಸ್ತುತ ಎಷ್ಟು ಮೊತ್ತ ಅದಪ್ಪ ಅಂದ್ರೆ ಇಪ್ಪತ್ತೊಂದು ಲಕ್ಷ ರೀ. ಸದ್ಯಕ್ಕೆ ಎಷ್ಟು ಇದು? ಇಪ್ಪತ್ತೊಂದು ಲಕ್ಷ ರೂಪಾಯಿ ಏನಪ್ಪಾ ಅಂದ್ರ ಬಹುಮಾನ ಅದ. ನೆಕ್ಸ್ಟ್ ನಲವತ್ತೈದನೇ ಪ್ರಶ್ನೆ, ಸ್ವತಂತ್ರವಾದ ವಿಭಕ್ತಿ ಪ್ರತ್ಯಯವಿಲ್ಲದ ವಿಭಕ್ತಿ ಯಾವುದು? ಇದು ಮೋಸ್ಟ್ ಕಾಂಪ್ಲಿಕೇಟೆಡ್ ಪ್ರಶ್ನೆ ನೋಡಿ. ಇದು ಯಾವ ಬಹಳಷ್ಟು ಪುಸ್ತಕದಾಗ ನಾವ್ ಏನಪ್ಪಾ ಅಂದ್ರೆ ಓದಂಗಿಲ್ಲ. ನಮಗೆ ಇಲ್ಲಿ ತನ ಏನ್ ಮಾಡ್ತಿದಪ್ಪ ಅಂದ್ರ ಕನ್ನಡದೊಳಗೆ ಎಷ್ಟು ವಿಭಕ್ತಿ ಪ್ರತ್ಯಯಗಳನ್ನ ಅಂತ ಕೇಳಿದಾಗ ನಾವೇನ್ ಅಂದ್ರೆ ಏಳು ಅಂತ ಹೇಳ್ತಿದ್ವಿ. ಏನಂತ ಹೇಳ್ತಿದ್ವಿ? ಏಳು ಅಂತ ಹೇಳ್ತಿದ್ವಿ. ಆದ್ರೆ ಇಲ್ಲೊಂದ್ ಸ್ವಲ್ಪ ಕ್ವಶನ್ಸ್ ಏನಪ್ಪಾ ಅಂದ್ರೆ ಕೇಳುವಂತ ಸ್ಟೈಲನ್ನು ಏನ್ ಮಾಡಿದನಪ್ಪ ಅಂತ ಚೇಂಜ್ ಮಾಡಿದನು. ನೋಡ್ರಿ, ಸ್ವತಂತ್ರವಾದ ವಿಭಕ್ತಿ ಪ್ರತ್ಯಯವಿಲ್ಲದ ವಿಭಕ್ತಿ ಯಾವ್ದಂತ ಕೇಳಿದಾಗ ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಪಂಚಮಿ ಆಗ್ತದ. ಏನಾಗ್ತದ? ಪಂಚಮಿ. ಈ ಕೇಶಿರಾಜ ಏನ್ ಹೇಳ್ತಾನಪ್ಪ ಅಂದ್ರ ಎಲ್ಲರಿಗೂ ಗೊತ್ತಿರ್ತದ, ಕೇಶಿರಾಜ ಯಾರಪ್ಪ ಅಂದ್ರ ಕನ್ನಡದ ಮೊಟ್ಟ ಮೊದಲ ವೈಯಾಕರಣಿ ಅಂತ ಕರಿತೀವಿ ನಾವ್. ಏನಂತ ಕರಿತೀವಿ ಅದನ್ನ? ವೈಯಾಕರಣಿ. ಈತ ಬರೆದಂತ ಪುಸ್ತಕ ಯಾವ್ದಪ್ಪ ಅಂದ್ರೆ ಶಬ್ದಮಣಿ ದರ್ಪಣ ಬರ್ತದೆ. ಏನ್ ಬರ್ತದ? ಶಬ್ದಮಣಿ ದರ್ಪಣ ಬರ್ತದೆ. ಈ ಕೇಶಿರಾಜ ಏನ್ ಹೇಳ್ತಾರಪ್ಪ ಅಂದ್ರ ಕನ್ನಡದಲ್ಲಿ ಏನಪ್ಪಾ ಅಂದ್ರೆ ವಿಭಕ್ತಿ ಪ್ರತ್ಯಯ ಅಂದ್ರ ಪಂಚಮಿ ವಿಭಕ್ತಿ ಪ್ರತ್ಯಯ ಇಲ್ಲ. ಏನಿಲ್ಲ ಅಂತ ಹೇಳ್ತಾನವ, ಕನ್ನಡದೊಳಗ ಪಂಚಮಿ ವಿಭಕ್ತಿ ಪ್ರತ್ಯಯ ಇಲ್ಲ. ಅದ್ರ ಬದಲಾಗಿ ಕನ್ನಡದಲ್ಲಿ ಹೆಚ್ಚು ಬಳಕೆ ಆಗೋದು ಯಾವ್ದಪ್ಪ ಅಂದ್ರ ತೃತೀಯ ವಿಭಕ್ತಿ ಅಂತ ಹೇಳ್ತಾನೆ ಈತ. ಯಾರು ಹೇಳ್ತಾರ? ಕೇಶಿರಾಜ. ಕನ್ನಡದಲ್ಲಿ ಹೆಚ್ಚು ಬಳಕೆಯಲ್ಲಿ ಇರುವುದು ಏನಪ್ಪಾ ಅಂದ್ರ ತೃತೀಯ ವಿಭಕ್ತಿ, ಈ ಪಂಚಮಿ ಇಲ್ಲ ಅಂತ ಹೇಳ್ತಾನ. ಅದಕ್ಕಾಗಿ ಈ ನಲವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಪಂಚಮಿ. ಪಂಚಮಿ ಅನ್ನೋದು ಏನಪ್ಪಾ ಅಂದ್ರ ಒಂದು ಸ್ವತಂತ್ರದ ವಿಭಕ್ತಿ ಪ್ರತ್ಯಯ ಇಲ್ಲ. ಈ ಪಂಚಮಿ ವಿಭಕ್ತಿ ಪ್ರತ್ಯಯ ಸ್ಥಾನವನ್ನು ಯಾವ ತುಂಬ್ತದಪ್ಪ ಅಂದ್ರ ತೃತೀಯ ವಿಭಕ್ತಿ ತುಂಬ್ತದ. ನೆಕ್ಸ್ಟ್ ನೋಡ್ರಿ, ನಲವತ್ತಾರನೇ ಪ್ರಶ್ನೆ, ಪ್ರಕೃತಿಯೇ ವಿಭಕ್ತಿ ಅರ್ಥದಲ್ಲಿ ಪ್ರಯೋಗವಾಗುವ ವಿಭಕ್ತಿ ಯಾವುದು? ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಪ್ರಥಮ. ಈ ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಪ್ರಥಮ. ವಿಭಕ್ತಿ ಅಂದ್ರ ಇಲ್ಲಿ ಪ್ರಕೃತಿಯೇ ವಿಭಕ್ತಿ ಅರ್ಥದಲ್ಲಿ ಪ್ರಯೋಗವಾಗುವ ವಿಭಕ್ತಿ ಯಾವ್ದಂತ ಕೇಳಿದನ, ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಪ್ರಥಮತೆ. ಅದು ಹೆಂಗಾಗತ್ತೆ ಅಂತ ನೀವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಪ್ರಶ್ನೆ ಕೇಳ್ಬೋದು ಅಲ್ರಿ. ಪ್ರಥಮ ಹೂ ಬರ್ತದ, ವಿಭಕ್ತಿ ಪ್ರತ್ಯಯ ಏನ್ ಬರ್ತದ? ಹೂ ಬರ್ತದ. ಇಲ್ಲಿ ಏನಾಗಿದಪ್ಪ ಅಂದ್ರೆ ಎ ಏನ್ ಬಂದದ? ಇಲ್ಲಿ ಎ ಬಂದದ. ಇದು ಹೆಂಗ ಪ್ರಥಮ ಆಗ್ತದ ಅಂತ ನೀವು ಕೇಳಿದ್ರಂದ್ರ ದ್ರಾವಿಡ ಭಾಷೆಯಲ್ಲಿ, ಯಾವ ಭಾಷೆಯಲ್ಲಿ? ದ್ರಾವಿಡ ಭಾಷೆಯಲ್ಲಿ ಏನಪ್ಪಾ ಅಂದ್ರ ಈ ಪ್ರಥಮ ವಿಭಕ್ತಿ ಪ್ರತ್ಯಯದೆ. ಯಾವ್ದೆಲ್ಲ? ದ್ರಾವಿಡ ಭಾಷೆಯಲ್ಲಿ ಈ ಪ್ರಥಮ ವಿಭಕ್ತಿ ಪ್ರತ್ಯಯದ. ಇದು ಏನಪ್ಪಾ ಅಂದ್ರ ಪ್ರಕೃತಿಯೇ ಏನದ? ಪ್ರಕೃತಿಯೇ ಇದ್ರದ್ದು ಏನಾಗ್ಯದಪ್ಪ ಅಂದ್ರ ವಿಭಕ್ತಿ ಪ್ರತ್ಯಯ ಅದ. ಯಾರು ಈ ಮಾತನ್ನ ಯಾರು ಹೇಳ್ತಾರಪ್ಪ ಅಂದ್ರ ಕೇಶಿರಾಜನ್ ಹೇಳ್ತಾನೆ ಇದನ್ನು. ಆ ಈ ಕೇಶಿರಾಜ ಹೇಳ್ತಾನ ಈ ಪ್ರಕೃತಿಯೇ ಏನಾಗ್ಯದಪ್ಪ ಅಂದ್ರ ಪ್ರಥಮ ವಿಭಕ್ತಿ ಪ್ರತ್ಯಯ ಏನಾಗ್ಯದಪ್ಪ ಅಂದ್ರ ಆಗ್ಯದ. ಇದು ದ್ರಾವಿಡ ಭಾಷೆಯಲ್ಲಿ, ಯಾವ ಭಾಷೆಯಲ್ಲಿ? ದ್ರಾವಿಡ ಭಾಷೆಯಲ್ಲಿ ಆಗ್ಯದ. ಈ ಈ ಪ್ರಥಮ ವಿಭಕ್ತಿ ಪ್ರತ್ಯಯಕ ಆ ಏನ್ ಹೆಸರು ಅಂದ್ರೆ ಇವ ಕೇಶಿರಾಜ್ ಏನ ಗುರುತಿಸದಪ್ಪ ಅಂದ್ರ ಮ ಏನದ? ಮ ಅನ್ನೋದು ಏನಪ್ಪಾ ಅಂದ್ರ ವಿಭಕ್ತಿ ಪ್ರತ್ಯಯನಾಗಿ ಗುರುತಿಸಿದ. ನಾವು ಓದ್ತಿರ್ತೇವ ರಾಮಂ ಭೀಮಂ ಅನ್ನೋದೇನಪ್ಪಾ ಅಂದ್ರ ಇವು ಕೇಶಿರಾಜನ್ನ ಗುರುತಿಸಿದಂಥದ್ದು. ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ವಿಭಕ್ತಿ ಪ್ರತ್ಯಯ, ಆ ಪ್ರಥಮ ವಿಭಕ್ತಿ ಪ್ರತ್ಯಯ ಆಗ್ತದೆ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಕವಿ ಕವಿಯಿಂದ ಕಾವ್ಯ ಕಾವ್ಯವು ಬರೆಯಲ್ಪಡುತ್ತದೆ. ಗೆರೆ ಎಳೆದ ವಾಕ್ಯದ ಕರ್ತರಿ ರೂಪವನ್ನು ಬರೆಯಿರಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಕವಿಯು ಕಾವ್ಯವನ್ನು ಬರೆಯುತ್ತಾನೆ. ಯಾವುದೇ ಒಂದು ವಾಕ್ಯ ಒಳಗ ಹಲ್ಪಡು ಪ್ರತ್ಯಯವನ್ನು ಪಡ್ಕೊಂತಂದ್ರ ಅದು ಏನಾಗ್ತಂದ್ರ ಕರ್ತರಿ ಪ್ರಯೋಗ ಆಗ್ತದೆ. ಯಾವ ಪ್ರಯೋಗ ಆಗ್ತದ? ಕರ್ತರಿ ಪ್ರಯೋಗ ಆಗ್ತದ. ನೆಕ್ಸ್ಟ್ ನಲವತ್ತು ಎಂಟನೇ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಮನೆ, ಮರ, ಗದ್ದೆ ಇವೇನಪ್ಪ ಅಂದ್ರ ಸಂಬಂಧಪಡ್ತಾವ. ಈ ರಾತ್ರಿ ಅನ್ನೋದು ಏನಪ್ಪ ಅಂದ್ರೆ ಇದು ಗುಂಪಿಗೆ ಸೇರದ ಪದ ಆಗ್ಯದ. ನೆಕ್ಸ್ಟ್ ನಲವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಹೇಳಿಕೆ ಯ ರ ಳ ವ ಈ ಅಕ್ಷರಗಳನ್ನೇ ಎನ್ ಅಕ್ಷರಗಳು ಎನ್ನುವರು. ಹೌದು, ಇದು ಏನಪ್ಪಾ ಅಂದ್ರ ಕರೆಕ್ಟ್ ಆಗ್ಯದ. ಸಮರ್ಥನೆ ನೋಡ್ರಿ, ಇ ಉ ರು ಸ್ವರಗಳಿಗೆ ಸ್ವ ಸ್ವರ್ಣವಲ್ಲದ ಸ್ವರಗಳು ಎದುರಾಗಿ ಬಂದಾಗ ಈಗೆ ಯ, ಉಗೆ ವ, ರುಗೆ ಆರ್ ಗಳು ಆದೇಶವಾಗಿ ಬರುವುದೇ ಅನ್ಸಂದಾಗದ. ನೋಡ್ರಿ, ಇದು ಸರಿ ಅದ. ಏನ್ ಅಂದ್ರೆ ಹೇಳಿಕೆನೂ ಸರಿಯಾದ, ಸಮರ್ಥನೆ ಏನಪ್ಪಾ ಅಂದ್ರ ಸರಿಯಾಗಿದವ. ಇಲ್ಲಿ ಒಂದೇ ಆಪ್ಷನ್ ನೋಡಿ, ಹೇಳಿಕೆ ಸರಿ ಸಮರ್ಥನೆ ತಪ್ಪು ಅಂತ ಹೇಳಿದನ ಬಿಡ್ರಿ. ಇಲ್ಲಿ ನೋಡ್ರಿ ಫೋರ್ತ್ ಆಪ್ಷನ್ ಸರಿ, ಹೇಳಿಕೆಯೂ ಸರಿ ಏನಪ್ಪಾ ಅಂದ್ರ ಸಮರ್ಥನೆಯೂ ಏನಪ್ಪಾ ಅಂದ್ರ ಸರಿಯಾಗಿದೆ. ನೆಕ್ಸ್ಟ್ ಐವತ್ತನೇ ಪ್ರಶ್ನೆ ನೋಡ್ರಿ, ಹಳ್ಳಿಗಳಲ್ಲಿ ಎಲ್ಲರ ಮನೆಗಳಲ್ಲಿ ಎತ್ತರವಾದ ತೆಂಗಿನ ಮರಗಳು ಇರುತ್ತವೆ. ಅಡಿಗೆರೆ ಎಳೆದ ಪದನಾಮ ಪದಗಳ ಯಾವ ಬಗೆಗೆ ಸೇರಿದೆ? ನೋಡ್ರಿ, ಇದೇ ಮೂವತ್ತು ನೋಡ್ರಿ, ಹಳ್ಳಿಗಳಲ್ಲಿ ಎಲ್ಲರ ಮನೆಗಳಲ್ಲಿ ಎತ್ತರವಾದ ತೆಂಗಿನ ಮರಗಳು ಇರುತ್ತವೆ. ಅಡಿಗೆರೆ ಎಳೆದ ಪದ ನಾಮಪದಗಳ ಯಾವ ಬಗೆಗೆ ಸೇರಿದೆ ಅಂತ ಕೇಳಿದನ. ಇದು ಏನಪ್ಪಾ ಅಂದ್ರೆ ಗುಣವಾಚಕ, ಈಜಿ ಅದ, ನಿಮಗೆಲ್ಲರಿಗೂ ಗೊತ್ತಾಗ್ತದೆ. ಇದ್ರ ಬಗ್ಗೆ ನಾ ಏನಪ್ಪಾ ಅಂದ್ರೆ ಎಕ್ಸ್ಪ್ಲೈನ್ ಏನು ಮಾಡಂಗಿಲ್ಲ. ನೆಕ್ಸ್ಟ್ ಐವತ್ತೊಂದನೇ ಪ್ರಶ್ನೆ ನೋಡ್ರಿ, ದೇವರು ಲೋಕವನ್ನು ರಕ್ಷಿಸುವವನು ಈ ವಾಕ್ಯದಲ್ಲಿ ಬಂದಿರುವ ಕರ್ತೃಪದವನ್ನು ಗುರುತಿಸಿ. ಇಲ್ಲಿ ದೇವರ ಕರ್ತೃ ಅಂದ್ರೆ ಯಾವುದೇ ಕನ್ನಡ ವಾಕ್ಯದೊಳಗೆ ನಾವು ಪ್ರಾರಂಭ ಮಾಡಿದ್ರೆ ಮೊದಲು ಏನ್ ಬರ್ತದಪ್ಪ ಅಂದ್ರ ಕರ್ತೃ ಬರ್ತದ. ಹಾಗಾಗಿ ಇದು ಏನಪ್ಪಾ ಅಂದ್ರ ದೇವರು ಥರ್ಡ್ ಆಪ್ಷನ್ ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ಐವತ್ತೆರಡನೇ ಪ್ರಶ್ನೆ, ವೈರವಿತಂಡಕ್ಕೆ ಪದದ ಸರಿಯಾದ ವಿಭಜನೆ ಯಾವುದು ಅಂತ ಕೇಳಿದನ. ಇಲ್ಲಿ ಫೋರ್ತ್ ಆಪ್ಷನ್ಸ್ ಏನಪ್ಪಾ ಅಂದ್ರೆ ರೈಟ್, ವೈರವು ಪ್ಲಸ್ ಇತ್ತಂಡಕ್ಕೆ ಅನ್ನೋದೇನಪ್ಪಾ ಅಂದ್ರೆ ಇದು ವಿಗ್ರಹವಾಕ್ಯವಾಗ್ಯದ. ನೆಕ್ಸ್ಟ್ ಐವತ್ ಮೂರನೇ ಪ್ರಶ್ನೆ, ಮುಂದಿನ ಆಯ್ಕೆಗಳಲ್ಲಿ ಯಾವುದು ಪ್ರಥಮ ಪುರುಷ ಸರ್ವನಾಮಗಳಲ್ಲ? ನೋಡ್ರಿ, ಇಲ್ಲಿ ಕೊಟ್ಟಂತ ಆಯ್ಕೆ ಒಳಗ ಪ್ರಥಮ ಪುರುಷ ಸರ್ವನಾಮ ಅಲ್ಲ ಅಂತಾರೆ ನೀನು. ನೀನು ಅನ್ನೋದೇನಪ್ಪಾ ಅಂದ್ರ ಇಲ್ಲಿ ಪ್ರಥಮ ಪುರುಷ ಸರ್ವನಾಮ. ನೀನು ಅನ್ನೋದೇನಪ್ಪಾ ಅಂದ್ರ ಉತ್ತಮ, ಇಲ್ಲ ಸಾರಿ ಮಧ್ಯಮ. ನೀನು ಅನ್ನೋದೇನಪ್ಪಾ ಅಂದ್ರ ಮಧ್ಯಮ ಆಗ್ಯದ. ನೆಕ್ಸ್ಟ್ ನೋಡ್ರಿ, ನಾನು ನಾವು ಅನ್ನೋದೇನಪ್ಪಾ ಅಂದ್ರ ಉತ್ತಮ ಇವು ಉತ್ತಮ ಪುರುಷ ಸರ್ವನಾಮಗಳು, ಇವು ಉತ್ತಮ ಪುರುಷ ಸರ್ವನಾಮಗಳು. ನೀನು, ನೀವು, ಏನು ನೀನು ನೀವು ಅನ್ನೋದೇನಪ್ಪ ಅಂದ್ರ ಮಧ್ಯಮ ಪುರುಷ ಸರ್ವನಾಮಗಳು. ನೆಕ್ಸ್ಟ್ ಅವನು, ಅವಳು, ಅವರು, ಇದು, ಇದು, ಇವನು ಅನ್ನೋದೇನಪ್ಪ ಅಂದ್ರೆ ಇದು ಎಲ್ಲಸು ಏನಾಗ್ತಾವಪ್ಪ ಅಂದ್ರ ಪ್ರಥಮ ಪುರುಷ ಸರ್ವನಾಮಗಳು ಆಗ್ತಾವ. ನೆಕ್ಸ್ಟ್ ಐವತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ನಿನಗೆ ಒಳ್ಳೆಯದಾಗಲಿ ಇದು ಕ್ರಿಯಾಪದದ ಯಾವ ರೂಪವಾಗಿದೆ? ನೋಡ್ರಿ, ನಿನಗೆ ಒಳ್ಳೆಯದಾಗಲಿ ಅಂದ್ರ ನಾವು ಯಾವ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಆಶೀರ್ವಾದ ಮಾಡೋದಾಗ್ಲಿ ಅಂದ್ರ ಅವನಿಗೆ ಆರೈಕೆ ಮಾಡಿದ ಅಂದ್ರ ಅದು ಯಾವ್ದ್ರೊಳಗೆ ಬರ್ತದಪ್ಪ ಅಂದ್ರೆ ವಿದ್ಯಾರ್ಥಕ ರೂಪದೊಳಗೆ ಬರ್ತದೆ. ಯಾವ್ದು ಬರ್ತದ? ವಿದ್ಯಾರ್ಥಕ ರೂಪದೊಳಗೆ ಬರ್ತದ. ನೆಕ್ಸ್ಟ್ ಐವತ್ತೈದನೇ ಪ್ರಶ್ನೆ, ಬನ್ನಿ ಬನ್ನಿ ಕುಳಿತುಕೊಳ್ಳಿ ಎಂಬ ವಾಕ್ಯದಲ್ಲಿ ಬಂದಿರುವ ದ್ವಿರುಕ್ತಿಯನ್ನು ಯಾವ ಅರ್ಥದಲ್ಲಿ ಬಳಸಲಾಗಿದೆ? ನೋಡ್ರಿ, ಈ ದ್ವಿರುಕ್ತಿ ಅಂದ್ರೆ ಆಲ್ರೆಡಿ ನಿಮಗೆ ಏನಪ್ಪಾ ಅಂದ್ರೆ ಗೊತ್ತಿರ್ತದ. ಒಂದೇ ವಾಕ್ಯವನ್ನ ಅಥವಾ ಒಂದು ಪದವನ್ನು ಎರಡೆರಡು ಬಾರಿ ಬಳಸಿದ್ವು ಅಂದ್ರ, ಅರ್ಥವಿರುವ ಪದವನ್ನು ಎರಡೆರಡು ಬಾರಿ ಬಳಸಿದ್ವು ಅಂದ್ರ ಅದು ಏನಾಗ್ತದಪ್ಪ ಅಂದ್ರ ದ್ವಿರುಕ್ತಿ ಆಗ್ತದ. ನೋಡ್ರಿ, ನೀ ಯಾರಾದ್ರೂ ನಿಮ್ಮ ಮನೆಗೆ ಏನಾದ್ರೂ ಬೀಗ್ರು ಬಂದ್ರ ಬನ್ನಿ ಬನ್ನಿ ಇಲ್ಲೇ ಕುಳಿತುಕೊಳ್ಳಂತ ಈ ರೀತಿ ಆಗತ್ತಲ್ಲ ಅಂದ್ರ ಇಲ್ಲಿ ಸಂಭ್ರಮದಲ್ಲಿ ಅಂತಿದೆ. ಏನದ ಆನ್ಸರ್? ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಸಂಭ್ರಮ. ನಮ್ಗೆ ಏನೋ ಖುಷಿ ಆದಾಗ ಯಾರಾದ್ರೂ ಮನೆಗೆ ಬಂದಂತ ಆ ಸಂತೋಷ ಸಂಭ್ರಮದಲ್ಲಿ ಏನಪ್ಪಾ ಅಂದ್ರ ಬನ್ನಿ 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 ನೀವು ಬಂದಿದ್ದು ನಮಗ್ ಬಹಳ ಖುಷಿ ಆಯ್ತಂತ ಏನ್ ಮಾಡ್ತೇವಪ್ಪ ಅಂದ್ರ ಇದನ್ನ ವ್ಯಕ್ತಪಡಿಸ್ತೀವಿ. ದ್ವಿರುಕ್ತಿಯನ್ನ ಏನ್ ಮಾಡ್ತೀವಪ್ಪ ಅಂದ್ರ ವ್ಯಕ್ತಪಡಿಸ್ತೀವಿ. ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆ ನೋಡ್ರಿ, ಮುಂದಿನವುಗಳಲ್ಲಿ ಏಕಾಕ್ಷರ ಧಾತುವನ್ನು ಗುರುತಿಸಿ. ನೋಡ್ರಿ, ಈ ಕನ್ನಡದೊಳಗ ಏಕಾಕ್ಷರ, ದ್ವಾಕ್ಷರ ಮತ್ತು ತ್ರ್ಯಾಕ್ಷರ ಅಂತ ಬರ್ತಾವ. ಅದ್ರ ಬಗ್ಗೆ ಇನ್ನೊಮ್ಮೆ ಏನಪ್ಪಾ ಅಂದ್ರೆ ಕ್ಲಾಸ್ ಒಳಗ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಿರ್ತೀನಿ. ಈಗ ಏನಪ್ಪಾ ಅಂದ್ರೆ ಇದಕ್ಕೆ ಐವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತಪ್ಪ ಅಂದ್ರ ಏಕಾಕ್ಷರ ಧಾತು ಯಾವ್ದಪ್ಪ ಅಂದ್ರ ಮೀ ಆಗುತ್ತ. ಏನಾಗುತ್ತ? ಮೀ ಆಗುತ್ತ. ನೆಕ್ಸ್ಟ್ ನೋಡ್ರಿ, ಐವತ್ತೇಳನೇ ಪ್ರಶ್ನೆ, ವಂದಿಸಿ ಬರೆಯಿರಿ. ವಂದಿಸಿ ಬರೆಯ ಅಂತ ಇಲ್ಲಿ ವಿರುದ್ಧಾರ್ಥ ಪದಗಳು ಒಟ್ಟನ ಆಗಮ ನಿರ್ಗಮನ ಆಗುತ್ತದ, ತೇಲು ಮುಳುಗು ಆಗ್ತದ, ದೀರ್ಘ ಹ್ರಸ್ವ ಆಗ್ತದ, ಶಿಸ್ತು ಏನಪ್ಪಾ ಅಂದ್ರ ಅಶಿಸ್ತು ಆಗ್ತದ. ಇಲ್ಲಿ ಥರ್ಡ್ ಆಪ್ಷನ್ ಸಾರಿ ತೇಲು ಮುಳುಗು ದೀರ್ಘ ಹ್ರಸ್ವ ಹ್ಮ್ ಇಲ್ಲಿ ಏನಪ್ಪಾ ಅಂದ್ರ ಟೂ ಆಪ್ಷನ್ ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್, ಕನ್ನಡದಲ್ಲಿ ಒಂದು ನೇಮಿತ ಉಚ್ಚಾರವಿಲ್ಲದ ಅಕ್ಷರ ಯಾವುದು ಅಂತ ಕೇಳಿದಾನ. ಇದೇನಪ್ಪಾ ಅಂದ್ರ ಕೆಇದವ್ರು ಇದಕ್ಕೆ ಏನಪ್ಪಾ ಅಂದ್ರ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದಾರ, ಅಂದ್ರ ಗ್ರೇಸ್ ಮಾರ್ಕ್ಸ್ ಅನ್ನು ಕೊಟ್ಟಿದಾರ. ನೋಡ್ರಿ, ಕನ್ನಡದಲ್ಲಿ ಒಂದು ನಿಯಮಿತ ಉಚ್ಚಾರವಿಲ್ಲದ ಅಂದ್ರೆ ಕನ್ನಡದಲ್ಲಿರುವಂತ ವ್ಯಂಜನಗಳಾಗಿರ್ಬೋದು, ಸ್ವರಗಳಾಗಿರ್ಬೋದು, ಅನುನಾಸಿಕ ಆಗಿರ್ಬೋದು, ಅನುಸ್ವರಗಳು, ಇವೆಲ್ಲಗಳನ್ನ ಏನಪ್ಪಾ ಅಂದ್ರ ನಾವು ಉಚ್ಚಾರಣೆ ಮಾಡ್ತೀವಿ. ನೆಕ್ಸ್ಟ್ ಐವತ್ತೊಂಬತ್ತನೇ ಪ್ರಶ್ನೆ, ಊರಿನ ಬೆಸ್ತರಿಗೆ ಅದೇ ಹಬ್ಬ. ತೇರ ತೆರನ ಮೀನಗಳ ತೆರ ತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. ಈ ವಾಕ್ಯದಲ್ಲಿ ಸರಿಯಾದ ಚಿಹ್ನೆಗಳನ್ನು ಬಳಸಿದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳೋಣ. ಇಲ್ಲಿ ಕೊಟ್ಟಿದ್ರು, ಊರಿಗೆ ಬೆಸ್ತರೆ ಅದೇ ಹಬ್ಬ, ತೆರ ತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಇರುವುದು ಉಂಟು ಅನ್ನೋದೇನಪ್ಪ ಅಂದ್ರ ಇದು ಥರ್ಡ್ ಆಪ್ಷನ್ ಏನಪ್ಪ ಅಂದ್ರ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ, ಸಾಮಜ ಪದದ ಅರ್ಥ. ಈ ಸಾಮಜ ಪದ ಅರ್ಥ ಅಂದ್ರೆ ಏನಪ್ಪ ಅಂದ್ರ ಆನೆ ಅಂತ ಅರ್ಥ ಕೊಡ್ತದ. ನೆಕ್ಸ್ಟ್ ಅರವತ್ತೊಂದನೇ ಪ್ರಶ್ನೆ, ಈ ಮುಂದೆ ಸೂಚಿಸಿರುವ ಯಾವ ಮರವನ್ನು ಶಾಲ್ಮಲಿ ಎಂಬ ಪದದಿಂದ ಗುರುತಿಸುತ್ತಾರೆ? ಈ ಶಾಲ್ಮಲಿ ಪದದ ಅರ್ಥ ಏನಪ್ಪಾ ಅಂದ್ರ ಬುರುಗೆ ಎನ್ನುವ ಮರಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಸೂಚಿಸ್ತಾರ. ನೆಕ್ಸ್ಟ್ ನೋಡ್ರಿ ಅರವತ್ತೆರಡನೇ ಪ್ರಶ್ನೆ, ನಾನ್ ನೇರವಾಗಿ ಆನ್ಸರ್ ಹೇಳ್ತೀನಿ, ನೀವು ಏನಪ್ಪಾ ಅಂದ್ರೆ ರಿವಿಷನ್ ಆಗಿರ್ಲಿ, ಆಲ್ರೆಡಿ ಎಲ್ಲಾ ನೋಡಿರ್ತೀರಿ, ಓದಿರ್ತೀರಿ ನಿಮಗೆ. ಬಟ್ ಎಲ್ಲೋ ಒಂದು ಕ್ವಶನ್ಸ್ ಏನಾಗಿರ್ತಪ್ಪ ಅಂದ್ರ ಕಣ್ ತಪ್ಪಿರ್ತಾವ, ಅವ್ನು ಇನ್ನೊಂದ್ಸಲ ನೀವು ರಿವಿಷನ್ ಮಾಡ್ಕೊಂಡ್ರ ಅಂದ್ರ ಮುಂಬರುವಂತ ಪರೀಕ್ಷೆಗೆ ಏನಪ್ಪಾ ಅಂದ್ರ ಅನುಕೂಲ ಆಗ್ತದ. ಮತ್ ನಿಮಗೆ ಯಾವ್ದು ಬರಲ್ಲ ಅನ್ನೋದು ಆ ವಿಷಯದ ಬಗ್ಗೆ ನಿಮಗೆ ಅಧ್ಯಯನ ಮಾಡಕ್ ಅನುಕೂಲ ಆಗ್ತದ. ನೆಕ್ಸ್ಟ್ ನೋಡ್ರಿ ಅರವತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಪಾದುಕ, ಪಾದುಕ ಅಂದ್ರೆ ಏನಪ್ಪಾ ಅಂದ್ರ ಅವುಗೆ, ಅವುಗೆ ಅಂದ್ರೆ ಏನಪ್ಪಾ ಅಂದ್ರ ಆ ನಮ್ಮ ಉತ್ತರ ಕನ್ನಡ ಪಟ್ಟ ಇದ್ರೊಳಗೆ ಹೇಳ್ಬೇಕಂದ್ರ ಆ ಚಪ್ಪಲ್ ಅಂತೀವಿ ನಾವ್, ಏನಂತೀವಿ ಚಪ್ಪಲ್. ಅವುಗೆ ಮೀನ್ಸ್ ಏನಪ್ಪಾ ಅಂದ್ರ ಚಪ್ಪಲ್. ಅಂದ್ರೆ ಈ ಕಟ್ಟಿಗೆಯಿಂದ ಸಾಧು ಸಂತರ ಹಾಕ್ತಾರ ಗೊತ್ತ ನಿಮಗ? ಅವುಗಳಿಗೆ ಏನಂತಾರಪ್ಪ ಅಂದ್ರ ಅವುಗೆ ಅಂತ ಕರಿತಾರ. ಆ ನಿಮ್ಗೆ ಈ ಈ ಪದದ ಅರ್ಥ ಎಲ್ಲಿ ಸಿಗ್ತದಪ್ಪ ಅಂದ್ರ ಏಳ್ತ್ ಬುಕ್ದೊಳಗ ಸಿಗ್ತದ. ಯಾವ ಬುಕ್ದೊಳಗ ಸಿಗ್ತದ? ಏಳ್ತ್ ಬುಕ್ದೊಳಗ ಸಿಗ್ತದ. ನೆಕ್ಸ್ಟ್ ಪ್ರಕ್ಷಾಲ, ಇದು ಒಂದ್ ಇಡೀ ನೋಡ್ ಬರ್ಬೋದು. ಆವಿಗೆ ನಾಲ್ಕನೇದು. ಹ್ಮ್ ಇಲ್ಲಿ ಏನಪ್ಪಾ ಅಂದ್ರ ಟೂ ಆಪ್ಷನ್ ಏನಪ್ಪಾ, ಎರಡನೇ ಆಪ್ಷನ್ ಏನದ, ಇದು ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ನೋಡ್ರಿ ಅರವತ್ ಮೂರನೇ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಹ್ಮ್ ಈ ರೀತಿ ನಿಮಗೆ ಏನಪ್ಪಾ ಅಂದ್ರೆ ಸಿಗುದು ಕಷ್ಟ, ತಿಳ್ಕೊಂಬಿಡ್ರಿ. ಇಲ್ಲಿ ಆ ಶಬ್ದ ಆ ಶಬ್ದದ ಮುಂದೆ ಈ ಕೆಳಗಿನ ಯಾವ ಸ್ವರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರದು ಅಂತ ಕೇಳಿದನ ನೋಡ್ರಿ. ಆ ಶಬ್ದದ ಅಂದ್ರ ಅ, ಆ, ಐ, ಓ ಈ ಸ್ವರಗಳು ಏನಪ್ಪಾ ಅಂದ್ರ ಬಂದ್ರ ನಾವೇನ್ ಮಾಡ್ಬಾರ್ದಪ್ಪ ಅಂದ್ರ ಸಂಧಿಯನ್ ಮಾಡ್ಬೋದು. ಯಾಕೆ ಸಂಧಿ ಮಾಡ್ಬಾರ್ದಪ್ಪ ಅಂದ್ರ ಅರ್ಥ ಕೆಡ್ತದ. ನಿಮಗ್ ನೋಡಿರ್ಬೋದು, ಆ ಅಂಗಡಿ, ಈ ಅಂಗಡಿ, ಹ್ಮ್ ಈ ರೀತಿಯಾಗಿ ಏನಪ್ಪಾ ಅಂದ್ರ ಬರ್ತಿತ್ತು. ಈ ಸಂಧಿ ಕಾರ್ಯ ಆಗದಿರುವುದಕ್ಕೆ ನಾವ್ ಏನಂತೀವಿ ಅಂದ್ರ ಪ್ರಕೃತಿ ಭಾವ ಅಂತ ಕರಿತೀವಿ. ನಾವ್ ಏನಂತ ಕರಿತೀವಿ ಅದಕ್ಕ? ಪ್ರಕೃತಿ ಭಾವ ಅಂತ ಏನ್ ಮಾಡ್ತೀವಪ್ಪ ಅಂದ್ರ ಕರಿತೀವಿ. ಇದಕ್ಕ ಅರವತ್ ಮೂರನೇ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಒಂದನೇ ಆಪ್ಷನ್ ಆಗ್ತದ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ, ರೂಢನಾಮ, ಅಂಕಿತನಾಮ, ಅನ್ವರ್ಥ ನಾಮಗಳು ನಾಮವಾಚಕ ಪ್ರಕೃತಿಗಳ ವಿಧಗಳಾಗಿವೆ. ಅಂದ್ರ ಈ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಯಾವುದಕ್ಕೆ ಉದಾಹರಣೆಗೆ ಇದಪ್ಪ ಅಂದ್ರ ಯಾವುದಕ್ಕೆ ವಿಧಗಳಾಗಿದ್ದಪ್ಪ ಅಂದ್ರ ವಸ್ತುವಾಚಕ. ವಸ್ತುವಾಚಕದಲ್ಲಿ ಎಷ್ಟು ವಿಧಗಳು ಬರ್ತಾವಪ್ಪ ಅಂದ್ರ ಮೂರು ವಿಧಗಳು ಬರ್ತಾವ. ಅವುಗಳಂದ್ರ ಏನಪ್ಪಾ ಅಂದ್ರ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳು ಏನಪ್ಪಾ ಅಂದ್ರ ಬರ್ತಾವ.
ಈ ರೂಢನಾಮ ಅಂದ್ರೆ ಏನಪ್ಪಾ ಅಂದ್ರ ರೂಢಿಯಿಂದ ಬಂದಿರುವಂತ ಶಬ್ದಗಳಿಗೆ ರೂಢನಾಮ ಅಂತ ಕರಿತೀವಿ. ಅಂಕಿತ ನಾಮ ಅಂದ್ರೆ ಏನಪ್ಪಾ ಅಂದ್ರ ಸ್ವತಃ ನಾವೇ ಹೆಸರುಗಳ ಇಟ್ಕೊಂಡಿರ್ತೀವಿ. ಅಂತಂದ್ರ ವ್ಯವಹಾರದ ಉದ್ದೇಶಕ್ಕಾಗಿ ಅಥವಾ ವ್ಯವಹಾರದ ಗುರುತಿಗಾಗಿ ಇಟ್ಟುಕೊಂಡಿರುವಂತ ಹೆಸರುಗಳನ್ನೇ ನಾವೇನಪ್ಪಾ ಅಂದ್ರೆ ಅಂಕಿತ ನಾಮ ಅಂತೀವಿ. ಫಾರ್ ಎಕ್ಸಾಂಪಲ್, ಒಂದು ಹುಲಿ ಇರ್ತದ, ಏನಿರ್ತದ? ಹುಲಿ ಇರ್ತದ. ಈ ಹುಲಿ ಜಾಕಿ ಜಾನ್ಸನ್, ಜಾಕಿ ಅಂತ ಹೆಸರು ಇಟ್ಟು, ಜಾಕಿ ಜಾನ್ಸನ್ ಅಂತ ಹೆಸರು ಇಟ್ಟು ಅಂದ್ರ ಇದು ಅಂಕಿತ ನಾಮ. ಮತ್ತೆ ನಮ್ಮ ಮನೆ ಒಳಗೆ ನಮ್ಮ ತಂದೆ ತಾಯಿಗಳು ನಮಗೇನ್ ಹೆಸರು ಇಟ್ಟಿದಾರಲ್ಲ ಅದೇ ಅಂಕಿತ ನಾಮ. ನೆಕ್ಸ್ಟ್ ಇನ್ನೇನಪ್ಪಾ ಅಂದ್ರೆ ಅನ್ವರ್ಥ ನಾಮಗಳು ಬರ್ತಾವ. ವ್ಯಕ್ತಿಯ ಆವ ಭಾವ ಗುಣಧರ್ಮಗಳಿಗೆ ಅನುಗುಣವಾಗಿ ಇಟ್ಟಂತ ಹೆಸರುಗಳನ್ನ ನಾವೇನಪ್ಪ ಅಂದ್ರ ಅನ್ವರ್ತಕ ನಾಮಗಳಂತ ಕರಿತೀವಿ. ಉದಾಹರಣೆಗೆ ಕುಂಟ, ಕುಡ್ಡ, ನೆಕ್ಸ್ಟ್ ಎಳವ, ಇಂಥವೆಲ್ಲ ಪದಗಳು ಏನಪ್ಪಾ ಅಂದ್ರ ಅನ್ವರ್ತಕ ನಾಮಗಳು ಬರ್ತಾವ. ಮತ್ತೆ ಅನ್ವರ್ತಕ ನಾಮದೊಳಗೆ ಇನ್ನೊಂದ್ ಏನಪ್ಪಾ ಅಂದ್ರ ವೃತ್ತಿಗಳು ಸಹ ಬರ್ತಾವ. ಟೀಚರ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇತ್ಯಾದಿ ಬೇರೆ ಬೇರೆ ವೃತ್ತಿಗಳು ಸಹ ಏನಪ್ಪಾ ಅಂದ್ರ ಅನ್ವರ್ಥ ನಾಮದೊಳಗೆ ಬರ್ತವೆ. ವಿದ್ಯಾರ್ಥಿ ಸಹ, ಸ್ಟೂಡೆಂಟ್ ಅನ್ನು ಅಥವಾ ವಿದ್ಯಾರ್ಥಿ ಸಹ ಏನಪ್ಪಾ ಅಂದ್ರ ಅನ್ವರ್ತಕ ನಾಮವಾಗಿದೆ. ನೆಕ್ಸ್ಟ್ ಅರವತ್ತೈದನೇ ಪ್ರಶ್ನೆ ನೋಡ್ರಿ, ಜಾನಕಿ ಶ್ರೀನಿವಾಸ ಮೂರ್ತಿಯವರ ಕೃತಿ ಯಾವ್ದಂತ ಕೇಳ. ಜಾನಕಿ ಶ್ರೀನಿವಾಸ ಮೂರ್ತಿಯವರ ಕೃತಿ ಯಾವ್ದಂತ ಕೇಳೋಣ. ಇದು ಏನಪ್ಪಾ ಅಂದ್ರ ಕ್ರೌಂಚ ಪಕ್ಷಿಗಳಂತ ಬರ್ತವೆ. ಏನ್ ಬರ್ತದ? ಕ್ರೌಂಚ ಕ್ರೌಂಚ ಪಕ್ಷಿಗಳಂತ ಬರ್ತವೆ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಏನ್ ಮಾಡ್ಯಾರಪ್ಪ ಅಂದ್ರ ಅವರು ಪಡ್ಕೊಂಡಾರ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ಅವನನ್ನು ಎಲ್ಲೋ ನೋಡಿದ್ದನೆಂಬ ಸಂಗತಿ ನನಗೆ ಜ್ಞಾಪಕ ಬಂದಿತೆ ಹೊರತು ಅವನ ಹೆಸರು ಏನೆಂಬುದು ಎಷ್ಟು ಯೋಚಿಸಿದರೂ ಹೊಳೆಯಿಲ್ಲ. ಇದು ಯಾವ ಬಗೆಯ ವಾಕ್ಯಿಕ ರೂಪವಾಗಿದೆ ಅಂತ ಕೇಳಿದನ. ಇದು ಏನಪ್ಪಾ ಅಂದ್ರ ಒಂದು ಮಿಶ್ರ ವಾಕ್ಯವಾಗಿದೆ. ಇದು ಏನಾಗಿದೆ? ಇದು ಒಂದು ಮಿಶ್ರ ವಾಕ್ಯವಾಗ್ಯದ. ನೆಕ್ಸ್ಟ್ ನೋಡ್ರಿ, ಎಲ್ಲಾ ಜಾತಿಯ ಷಟ್ಪದಿ ಬಳಸಿ ರಚನೆಯಾದ ಮೊದಲ ಕೃತಿ ಯಾವ್ದಂತ ಕೇಳಿದನ. ಆ ಇದಕ್ಕೆ ಸರಿಯಾದ ಉತ್ತರ ಏನ್ ಬಂದ್ರ ಕುಮುದೆಂದು ರಾಮಾಯಣ. ಯಾವ್ದಿದು? ಕುಮುದೆಂದು ರಾಮಾಯಣ ಅನ್ನೋದು ಏನಪ್ಪಾ ಅಂದ್ರ ಎಲ್ಲಾ ಜಾತಿಯ ಷಟ್ಪದಿಯನ್ನು ಬಳಸಿ ರಚನೆ ಆದಂತ ಮೊದಲ ಕೃತಿಯಾಗಿದೆ. ನೆಕ್ಸ್ಟ್ ನೋಡ್ರಿ, ವಂದಿಸಿ ಬರೆಯಿರಿ ಕೇಳಿದನ. ಚನ್ನವೀರ ಕಣಿವೆ. ಇದೇ ಚನ್ನವೀರ ಕಣಿವೆ ಏನಪ್ಪಾ ಅಂದ್ರ ಜೀವಧ್ವನಿ ಅಂತ ಬರ್ತದ. ಏನ್ ಬರ್ತದ? ಜೀವಧ್ವನಿ ಅಂತ ಬರ್ತದ. ಇದೊಂದ್ ಹಿಡಿದ್ರೆ ಬರ್ತಾವ ನೋಡ್ರಿ ಎಲ್ಲರೂ. ಹಾ, ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಫೋರ್ತ್ ಆಪ್ಷನ್ ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗ್ತದ ನೋಡ್ರಿ. ಚನ್ನವೀರ ಕಣವಿ ಜೀವಧ್ವನಿ ಅಂತ ಬರ್ತದ. ಸುಜಾನ ಸುಜಾನ ಏನಪ್ಪಾ ಅಂದ್ರ ಯುಗ ಸಂದನ ಬರ್ತದ. ಕೆ ಎಸ್ ನರಸಿಂಹಸ್ವಾಮಿ ತೆರೆದ ಬಾಗಿಲು, ಗೀತಾ ನಾಗಭೂಷಣ ಬದುಕು, ಕುವಿ ಏನಪ್ಪಾ ಅಂದ್ರ ಅರಮನೆ. ಇವು ಕೃತಿಗಳಿಗೆ ಏನಪ್ಪಾ ಅಂದ್ರ ಅವ್ರವ್ರಿಗೆ ಸಂಬಂಧಪಟ್ಟಂತ. ಮತ್ತೆ ಇವೆಲ್ಲವೂ ಏನಪ್ಪಾ ಅಂದ್ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಏನ್ ಮಾಡಿದಪ್ಪ ಅಂದ್ರ ಪಡ್ಕೊಂಡ. ಏನ್ ಪಡ್ಕೊಂತ? ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಏನ್ ಮಾಡಪ್ಪ ಅಂದ್ರ ಪಡೆದುಕೊಂಡವು. ನೆಕ್ಸ್ಟ್ ಅರವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಈ ಮುಂದಿನವುಗಳಲ್ಲಿ ಗುಂಪಿಗೆ ಸೇರದ ಸೇರದೇ ಇರುವುದನ್ನು ಗುರುತಿಸಿ. ಇಂದ್ರೆ, ರಕ್ತರಾತ್ರಿ, ವಾಗ್ದೇವಿ, ಸಂಧ್ಯಾರಾಗ, ಬೆಕ್ಕಿನ ಕಣ್ಣು, ಚೋಮನ ದುಡಿ. ಚೋಮನ ದುಡಿ ಆಗಂಗಿಲ್ಲ. ಸಂಕ್ರಾಂತಿ, ತಲೆದಂಡ, ಮಹಾಚೈತ್ರ, ಸರ್ಸಮ್ಮನ ಸಮಾಧಿ, ನಾಗರಾವು, ಇಜ್ಜೂಡು.
ನೆಕ್ಸ್ಟ್ ಇಂದ್ರರಕ್ತ ವಾಗ್ದೇವಿ ಇದು ಆಗಂಗಿಲ್ಲ. ನೆಕ್ಸ್ಟ್ ಏನಪ್ಪಾ ಅಂದ್ರ ನಾಗರಾವು ಇದು ಆಗಂಗಿಲ್ಲ. ನೆಕ್ಸ್ಟ್ ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಥರ್ಡ್ ಆಪ್ಷನ್ ಏನಪ್ಪಾ ಅಂದ್ರ ರೈಟ್ ಅಂದ್ರ ಸಂಕ್ರಾಂತಿ, ತಲೆದಂಡ, ಮಾಯಾಚಿತ್ರ ಇವೆಲ್ಲವೂ ಏನಪ್ಪಾ ಅಂದ್ರ ಗಿರೀಶ್ ಕಾರ್ನಾಡ್ ಅವರು ಮಾಡಿದಂತ ಪ್ರಮುಖ ಏನಪ್ಪಾ ಅಂದ್ರ ಚಿತ್ರಗಳು ಆಗ್ಯಾವ. ನೆಕ್ಸ್ಟ್ ಎಪ್ಪತ್ತನೇ ಪ್ರಶ್ನೆ, ಆರಂಕುಶ ಮಿಟ್ ಆರಂಕುಶ ಮಿಟ್ಟೋಡಂ ನೆನೆಯುವುದನ್ ನೆನೆಯುವುದನ್ನ ಮನಂ ಬನವಾಸಿ ದೇಶ ದೇಶಮಂ ಪ್ರಸಿದ್ಧವಾದ ಹೇಳಿಕೆ ಯಾವ ಕವಿದ ಅಂತ ಕೇಳ್ದನ. ಇದು ಏನಪ್ಪಾ ಅಂದ್ರ ಪಂಪ ಹೇಳಿದಂತ ಅಂದ್ರ ನಾನು ಈ ಆರಂಕುಶ ಮಿಟ್ಟೋಡಮ್ಮ ನೆನೆಯುವುದನ್ನ ಮನಂ ಬನ ಮನಂ ಬನವಾಸಿ ದೇಶಮಂ ಅನ್ನೋದು ಏನಪ್ಪಾ ಅಂದ್ರ ಅಂದ್ರ ಇಲ್ಲಿ ನಾ ಈ ನಾಡಿನಲ್ಲಿ ಅಂದ್ರ ಬನವಾಸಿ ದೇಶದಲ್ಲಿ ಮತ್ತೆ ಮತ್ತೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಹುಟ್ಟಬೇಕನ್ನೋದು ಏನಪ್ಪಾ ಅಂದ್ರ ಆತ ಈ ವ್ಯಾಖ್ಯದಲ್ಲಿ ಏನ್ ಮಾಡಪ್ಪ ಅಂದ್ರ ಪ್ರಸ್ತಾಪ ಮಾಡಿದ್ರ. ಇನ್ನು ಕೆಳಗಡೆ ಏನಪ್ಪಾ ಅಂದ್ರ ಕಂಪ್ಯೂಟರ್ ಸಂಬಂಧಿಸಿದಂತ ಪ್ರಶ್ನೆಗಳು ಆಲ್ರೆಡಿ ಏನಪ್ಪಾ ಅಂದ್ರ ಅದನ್ನ ನಿಮ್ಗೆ ಅಪ್ಡೇಟ್ ಮಾಡಿದೀನಿ. ಏನಪ್ಪಾ ಅಂದ್ರ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಇಲ್ಲಿ ತನಕ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಅಂಶಗಳನ್ನ ನಾವು ಏನಪ್ಪಾ ಅಂದ್ರೆ ಅಧ್ಯಯನ ಮಾಡಿದೀವಿ. ಇಲ್ಲಿವರೆಗೆ ವಿಡಿಯೋ ನೋಡಿದಂತ ತಮಗೂ ಏನಪ್ಪಾ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ತರಗತಿ ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ವು ಅಂದ್ರೆ, ನಮ್ಮ ತರಗತಿ ನಿಮ್ಗೆ ಉಪಯುಕ್ತ ಅನಿಸ್ತಿದ್ವು ಅಂದ್ರೆ ಆದಷ್ಟು ಏನ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಮತ್ತು ನಿಮ್ಮ ಸ್ನೇಹಿತರಿಗೂ ಏನಪ್ಪಾ ಅಂದ್ರೆ ವಿಡಿಯೋ ಶೇರ್ ಮಾಡ್ರಿ. ಆ ಇಲ್ಲಿ ತನಕ ವಿಡಿಯೋ ನೋಡೋದ್ರಿಂದ ಮತ್ತೊಮ್ಮೆ ತಮಗೇನಪ್ಪ ಅಂದ್ರ ಆ ಹೃತ್ಪೂರ್ವಕವಾದ ಧನ್ಯವಾದಗಳು.